ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರಲ್ಲಿ ನಮಸ್ಕರಿಸಿ, ಅದೇ ರೀತಿ ಸಮ್ಮುಖದಲ್ಲಿರ್ತಕ್ಕಂಥ ಮಹಂತ ಸ್ವಾಮಿಗಳವರು ಸವಣೂರು ಅವರಿಗೂ ಕೂಡ ನಮಸ್ಕಾರವನ್ನು ಮಾಡುತ್ತಾ, ಶಿವಬಸವ ಮಹಾಸ್ವಾಮಿಗಳವರು ಅಕ್ಕಿಯಾರು ಅವರಿಗೂ ಕೂಡ ನಮಸ್ಕರಿಸಿ, ಶ್ರೀ ಬಸವ ಬಸವ ಜಯಚಂದ್ರ ಸ್ವಾಮಿಗಳು ಶ್ರೀ ಹಾಲ್ಮಠ ಚನ್ನಗಿರಿ ಅವರಿಗೆ ಅವರಿಗೂ ಕೂಡ ನಮಸ್ಕಾರವನ್ನು ಮಾಡಿ, ಈಗ ತಾನೇ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಜಗದ್ಗುರುಗಳೇ ಮತ್ತು ಇರ್ತಕ್ಕಂಥ ಹರತೀರ್ಥ ಸ್ವಾಮಿಗಳೇ ಮತ್ತು ಈ ವೇದಿಕೆ ಮೇಲಿರ್ತಕ್ಕಂಥ ರಾಘವೇಂದ್ರರವರೇ ಹಾಗೂ ಶ್ರೀಮತಿ ಶಾರದಾ ಪುಣ್ಯನಾಯಕರವರೇ, ಧನಂಜಯನವರೇ, ಟಿ ಎಂ ಭಾಸ್ಕರ್ ಅವರೇ, ದಿನೇಶ್ರವರೇ ಹಾಗೂ ಸನ್ಮಾನವನ್ನು ಪಡೆತಕ್ಕಂಥ ಷಡಕ್ಷರಿಯವರೇ, ಪಿ ಎಸ್ ರುದ್ರಪ್ಪನವರೇ, ಗಿರೀಶ್ರವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಹನೀಯರೇ ಮತ್ತು ಮಹಿಳೆಯರೇ ಮತ್ತು ಪತ್ರಿಕಾಕರ್ತರೇ, ಈ ಒಂದು ರಾಘವೇಂದ್ರನವರು ಮಾತನಾಡಿದ್ದಾರೆ. ಮೊಟ್ಟ ಮೊದಲಾಗಿ ಅವರಂಥ ಪಾರ್ಲಿಮೆಂಟ್ ಸದಸ್ಯರನ್ನ ಪಡ್ತಕ್ಕಂಥ ನೀವೇ ಧನ್ಯರು ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ. ಏಕೆಂದರೆ ತಮ್ಮ ಕ್ಷೇತ್ರದಲ್ಲಿ ಯಾವ ಯಾವ ಕೆಲಸಗಳಾಗಬೇಕು ಅನ್ನೋದನ್ನು ನೋಡಿಕೊಂಡು ಆ ಎಲ್ಲ ಕೆಲಸಗಳಿಗೂ ಕೂಡ ತಮ್ಮ ಕೈಯಿಂದ ಆಗದೇ ಇದ್ದರೂ ಕೂಡ ಆಗುವ ರೀತಿಯಲ್ಲಿ ಕೆಲಸವನ್ನು ಮಾಡಿ ತೋರಿಸಿಕೊಡ್ತಕ್ಕಂಥ ಧೀಮಂತ ನಾಯಕ ಅಂತ ಹೇಳಿದರೆ ತಪ್ಪಾಗಲಾರದು. ಅಂಥ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ತಾವು ಪಾರ್ಲಿಮೆಂಟ್ ಸದಸ್ಯರಾಗಿ ಆರಿಸಿರೋದು ಭಾಳ ಒಳ್ಳೆಯ ಕೆಲಸವನ್ನು ನಿಮ್ಮ ಕ್ಷೇತ್ರದ ಜನ ಮಾಡಿದ್ದಾರೆ ನನ್ನ ಅಭಿಪ್ರಾಯ. ಇನ್ನೇನು ಮತ್ತೆ ಎರಡು ತಿಂಗಳಲ್ಲಿ ಬರುತ್ತೆ ಪಾರ್ಲಿಮೆಂಟ್ ಚುನಾವಣೆ. ಮತ್ತೆ ರಾಘವೇಂದ್ರವರೇ ನಿಲ್ತಾರೆ ನಿಮ್ಮ ಪ್ರತಿನಿಧಿಯಾಗಿ. ಇನ್ನು ಇನ್ನು ಯಾರಾಗೂ ಬಿ ಜೆ ಪಿ ಪಕ್ಷದಿಂದ ಟಿಕೆಟ್ ಏನು ಕೊಡೋದಿಲ್ಲ. ಅದರಿಂದ ನಾವು ಯಾವಾಗಲೂ ಆಶೀರ್ವಾದ ಮಾಡ್ತೇವೆ. ನಮ್ಮದು ನಿಮ್ಮದು ಯಾವಾಗಲೂ ನಿಮ್ಮ ನಿಮಗಿನ್ನೂ ನಿಮ್ಮ ತಂದೆಯವರು ನಾವು ಯಾವಾಗಲೂ ಜೊತೆ ಇರ್ತೇವೆ. ಈ ರೀತಿ ಅವರು ಮತ್ತೆ ಸ್ಪರ್ಧೆ ಮಾಡೇ ಮಾಡ್ತಾರೆ. ಆವಾಗ ಕ್ಷೇತ್ರದ ಅಭಿವೃದ್ಧಿಗೆ ಎಷ್ಟು ಕೆಲಸ ಮಾಡಿದ್ದಾರೆ ಅದನ್ನು ಸಮತೂಕ ಮಾಡಿ ಅವರನ್ನು ಗೆಲ್ಲಿಸ್ತಕ್ಕಂಥ ಒಂದು ದೊಡ್ಡ ಕರ್ತವ್ಯ ನಿಮ್ಮದಾಗಿದೆ ಅಂತೇಳಿ ನನ್ನ ಅಭಿಪ್ರಾಯ.
ಏಕೆಂದರೆ ಜನಗಳಿಗೆ ಏನು ಬೇಕು? ತಮಗೆ ತಮ್ಮ ಕೆಲಸಗಳಾಗಬೇಕು, ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಬೇಕು. ಅಂಥವ್ರನ್ನು ನಾವು ಆರ್ತಕ್ಕಂಥ ನಮ್ಮ ಜನ ಜನತೆಯ ಕರ್ತವ್ಯ. ಆ ಕೆಲಸವನ್ನು ನಾವು ಮಾಡಬೇಕು, ನೀವೆಲ್ಲ ಮಾಡಬೇಕಾಗುತ್ತೆ. ಅಂಥ ಒಳ್ಳೆಯ ಕೆಲಸಗಳನ್ನು ನೀವು ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ಇದೆ. ಇವತ್ತಿನ ದಿವಸ ಈ ಗುರುಬಸವ ಶ್ರೀ ಪ್ರಶಸ್ತಿಯನ್ನು ತಮ್ಮೆಲ್ಲರ ಸಮಕ್ಷಮದಲ್ಲಿ ಸಂತೋಷದಿಂದ ಸ್ವೀಕರಿಸಿದ್ದೇನೆ ಅಂತ ಹೇಳಿಕೆ ನನಗೆ ತುಂಬ ಸಂತೋಷವಾಗುತ್ತೆ. ಏಕೆಂದರೆ ಕಾಯಕವೇ ಕೈಲಾಸ ಅಂತ ಹೇಳ್ತಕ್ಕಂಥ ಬಸವಣ್ಣವರ ಆರಾಧ್ಯ ದೈವ, ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಅವರನ್ನು ಇವತ್ತು ನಾವು ನಡೆಸಿದ ವೀರಶೈವ ಮಹಾಸಭೆಯ ಇಪ್ಪತ್ತ್ನಾಲ್ಕನೇ ದಾವಣಗೆರೆಯಲ್ಲಿ ಅಧಿವೇಶನದಲ್ಲಿ ನಾವು ಒಂದು ತೀರ್ಮಾನವನ್ನು ರೆಸಲ್ಯೂಷನ್ ಮಾಡಿ ಕಳಿಸ್ಕೊಟ್ಟಿದ್ವಿ. ಏನು ಅಂತ ಹೇಳಿದರೆ, ಬಸವಣ್ಣನವರನ್ನು ರಾಜ್ಯದ ಸಾಂಸ್ಕೃತಿಕ ಗುರು ಅಂತ ಹೇಳ್ಬಿಟ್ಟು, ಸಾಂಸ್ಕೃತಿಕ ನಾಯಕ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಬೇಕು ಸರ್ಕಾರ ಅಂತೇಳಿ ನಾವು ಮಾಡಿದ್ವಿ. ಆ ನಮ್ಮ ರೆಸಲ್ಯೂಷನ್ಗೆ ನಮಗೆ ಬೆಂಬಲವಾಗಿ ಉತ್ತಮವಾದ ಪ್ರತಿಕ್ರಿಯೆ ಬಂದು ಇವತ್ತು ಸರ್ಕಾರ ಘೋಷಿಸಿರೋದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಏಕೆಂದರೆ ಹನ್ನೆರಡನೇ ಶತಮಾನದಲ್ಲಿಯೇ ಬಸವಣ್ಣವರು ಈ ಒಂದು ಸೋಷಿಯಲಿಸ್ಟಿಕ್ ಪ್ಯಾಟರ್ನ್ ಸರ್ಕಾರ ಬರಬೇಕಂತ ಏನು ಕೇಳ್ತಾಯಿದ್ರು, ಅಂಥ ಸರ್ಕಾರವನ್ನು ಅವರು ಮಾಡಿ ಪಾರ್ಲಿಮೆಂಟನ್ನು ಮಾಡಿ ಎಲ್ಲ ಜನಾಂಗದವರು, ಇಂಥ ಜನಾಂಗ ಅಂತ ಅಲ್ಲ, ಬರೀ ವೀರಶೈವರು ಅಂತ ಅಲ್ಲ, ಬೇರೆ ಜನ ಜಾತಿ ಅಂತ ಅಲ್ಲ, ಎಲ್ಲ ಜಾತಿಯವರನ್ನು ಕೂಡ ಕಟ್ಟಿಕೊಂಡು ಒಂದು ಪಾರ್ಲಿಮೆಂಟ್ ಮಾಡಿದ್ರು. ಅದರಲ್ಲಿ ಅಕ್ಕಮಹಾದೇವಿ ಇದ್ದರು, ಎಲ್ಲರೂ ಇದ್ದರು. ಹೆಣ್ಮಕ್ಳಿಗೆ ಇವತ್ತಿನ ದಿವಸ ಹೆಣ್ಮಕ್ಳು ಏನಾದರೂ ಪ್ರಾತಿನಿಧ್ಯ ಸಿಕ್ಕೈತೆ ಅಂದರೆ ಬಸವಣ್ಣನವರಿಂದನೇ ಅವರಿಗೆ ಪ್ರತಿನಿಧಿ ಸಿಗೋದು. ಅದಕ್ಕಿಂತ ಮುಂಚೆ ಪಟ್ಟಬದ್ಧ ಹಿತಾಸಕ್ತಿಗಳು ಕೈಗೆ ಸಿಕ್ಕು ಹೆಣ್ಣು ಮಕ್ಕಳಿಗೆ ಯಾವುದೇ ಹೊರಗಡೆ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಇದ್ದದ್ದು ನಿಮಗೆಲ್ಲ ಗೊತ್ತಿದೆ. ಬಸವಣ್ಣನವರನ್ನೆಲ್ಲ ತೊಡೆದು ಹಾಕಿ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ದೊರಕಿಸಿ ಇವತ್ತಿನ ದಿವಸ ಎಲ್ಲ ಇಲಾಖೆಗಳಲ್ಲಿಯೂ ಕೂಡ, ಅದರಲ್ಲೂ ಮುಖ್ಯವಾಗಿ ಮಿಲಿಟ್ರಿಯಲ್ಲಿಯೂ ಕೂಡ ಇವತ್ತಿನ ದಿವಸ ಹೆಣ್ಮಕ್ಳು ಯುದ್ಧ ಯುದ್ಧ ಯುದ್ಧರಂಗದಲ್ಲಿ ಕೂಡ ಭಾಗವಹಿಸುವುದನ್ನು ಇವತ್ತು ನಾವು ನೋಡ್ತೇವೆ. ಆಟೋ ರಿಕ್ಷಾ ಹೊಡೆಯೋರು ನೋಡ್ತೇವೆ, ಟ್ಯಾಕ್ಸಿ ಡ್ರೈವರ್ ನೋಡ್ತೇವೆ, ವಿಮಾನ ಬಿಡೋರನ್ನು ನೋಡ್ತೇವೆ, I A S officer ನೋಡ್ತೇವೆ, I P S I P I P S ಆಗಿರೋ ಹೆಣ್ಮಕ್ಳನ್ನ ನೋಡ್ತೇವೆ. ಈ ರೀತಿ ಇವತ್ತು ಎಲ್ಲ ಇಲಾಖೆಗಳಲ್ಲಿಯೂ ಕೂಡ ತಮ್ಮ ಪ್ರತಿನಿಧಿ ತೋರಿಸ್ತಕ್ಕಂಥ ಕೆಲಸ ಇವತ್ತು ಹೆಣ್ಮಕ್ಳು ತೋರಿಸ್ತಾ ಇದ್ದಾರೆ. ಆದರೂ ಒಂದು ದುರ್ದೈವ, ಏನಪ್ಪ ಅಂದರೆ ಅನೇಕ ಕಡೆ ಈ ಒಂದು ಹೊಲಸು ಕೆಲಸ ನಡೀತಾ ಇದೆಯಲ್ಲ, ಅನ್ಯಾಯದ ಆ ಅನ್ಯಾಯವನ್ನು ಎಲ್ಲರೂ ಪ್ರತಿಭಟನೆ ಮಾಡಬೇಕಾಗುತ್ತೆ. ಏಕೆಂದರೆ ಅದು ಸರಿಯಾದ ಕೆಲಸವಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಾರೆ. ಇಂಥ ದಿವಸಗಳಲ್ಲಿ ಎಲ್ಲ ಜನಾಂಗವನ್ನು ಒಟ್ಟಿಗೆ ಕಟ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ವೀರಶೈವ ಮಹಾಸಭ ಸಭೆಯ ಕೆಲಸ. ಏನಪ್ಪ ಅಂದರೆ ನಮ್ಮಲ್ಲಿ ಒಳಪಂಗಡಗಳು ಯಾವೂ ಇಲ್ಲ, ನಾವೆಲ್ಲರೂ ಒಂದೇ, ವೀರಶೈವರು ಮಹಾ ಲಿಂಗಾಯತರು, ಇದರಲ್ಲಿ ಭೇದದ ಭಾವನೆ ಇಲ್ಲ ಅಂತಕ್ಕಂಥ ಭಾವನೆಯನ್ನು ನಾವು ಮೂಡಿಸಿಕೊಂಡು ಒಬ್ಬರಿಗೊಬ್ಬರು ಹೊಂದಿಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ದುರ್ದೈವ ಒಬ್ಬೊಬ್ಬರು ನಮ್ಮ ಜಗದ್ಗುರುಗಳು ಒಬ್ಬೊಬ್ಬರು ಬರ್ತಾರೆ, ಒಬ್ಬರು ಜಾತಿ ಒಬ್ಬೊಬ್ಬರು ಗುರುಗಳು ಮಾಡ್ತಾರೆ, ಅವರು ಅಲ್ಲೇ ಅವರು ನಮ್ಮ ಗುರುಗಳು ಅಂತ ಹೇಳ್ಬಿಟ್ಟು ಅವ್ರು ಅಲ್ಲೇ ಹೋಗ್ಬೇಕಾಗುತ್ತೆ. ಅಂಥ ದುರ್ದೈವವನ್ನು ಕೂಡ ನಾವು ನಂಬಿಕೆ ಆ ಸಂಗತಿ ಹೋಗಿ ನಮಗೆ ಒಂದು ಅಂತಕ್ಕಂಥ ಭಾವನೆ ಬಂದು ಎಲ್ಲ ಜ ನಮ್ಮ ವೀರಶೈವ ಸಮಾಜದಲ್ಲಿ ಗಂಡು ಹೆಣ್ಣು ಅಂತ ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಿದರೆ ಆದಷ್ಟು ಇಂಥ ವ್ಯತ್ಯಾಸ ಕಡಿಮೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಅಂಥ ಒಂದು ಕೆಲಸಗಳನ್ನು ನೀವೆಲ್ಲ ಮಾಡಿದರೆ ಉತ್ತಮ. ಅಂಥ ಕೆಲಸವನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಂಡು ನನಗೆ ಇವತ್ತು ಬಸವ ಪ್ರಶಸ್ತಿಯನ್ನು ದಯಮಾಡ್ತೀನಿ ಹೇಳ್ತಾ ಮೃತ್ಯುಂಜಯ ಮಹಾಸ್ವಾಮಿಗಳಲ್ಲಿ ಮತ್ತೊಮ್ಮೆ ನಮಸ್ಕರಿಸಿ, ವೇದಿಕೆ ಮೇಲಿರುವ ಎಲ್ಲರಿಗೂ ಕೂಡ ನಮಸ್ಕರಿಸಿ, ಇಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.